ಕಾಶಿ ಗಂಗಾ ನದಿ ಹೋಗಿ ಸ್ನಾನ ಮಾಡ್ಕೊಂಡು ಬರ್ರಿ. ಬೋಟಲ್ಲಿ ಕುಂತಿದ್ದೀವಿ.
ನೋಡಿ ಸರ್, ನಾವು ಅದನ್ನ ಹೋಗ್ಬೇಕಾಯ್ತು. ನಾವು ಅದನ್ನ ಹೋಗ್ಬೇಕಾಯ್ತು. ಎಲ್ಲಿ ನಮ್ಗೆ ಕೊಟ್ಟರೆ ಕೊಟ್ಟಿಲ್ಲ.
ಅದಾಗೋದ ಚೋಟ ಕೊಡೋದು ಇದ್ರಾಗಲ್ಲ, ಇದು ಮುಳುಗಲ್ಲ, ಇದು ಬನ್ನಿ. ಅದಕ್ಕೆ ಕರ್ಕೊಂಡ್ಬಂದಿರೋದು, ಅದು ಮುಳುಗ್ತದೆ ಹೋಗಿ.
ಬೇರೆ ಇಂಗ್ಲೀಷ್ ಸಪ್ರೇಟ್ ಆಗಿ.
ಇಲ್ಲ, ಮುಳುಗಲ್ಲ, ದೊಡ್ಡ ದೊಡ್ಡ ಅಡುಗೆ ಮುಳುಗಲ್ಲ ಬನ್ನಿ.
ಈ ಕಡೆ ಮುಖ ಮಾಡಿ. ಗಂಗಾ ನದಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸ್ನಾನ ಮಾಡ್ಕೊಂಡು ಸುಳ್ಳು ಹೇಳ್ತಾ ಇದ್ದೀವಿ.
ಕಾಶಿ. ಆಮೇಲೆ ನನ್ ಬಿಟ್ಟು ಅಂತಂದ್ರೆ ಮಧ್ಯಪ್ರದೇಶದಲ್ಲಿ ಹೋಗ್ತಾ ಇದ್ದೀವಿ. ಏ ಇಲ್ಲ ಸರ್, ಹಾಕಲ್ಲ ಹಾಕಲ್ಲ. ಅಯೋಧ್ಯೆಗೆ ಹೋಗ್ತಾ ಇದ್ದೀವಿ. ಒಳಗೆ ಹೋಗ್ತಾ ಇದ್ದೀವಿ. ಅಯೋಧ್ಯೆಯಲ್ಲಿ ಹೋಗ್ತಾ ಇದ್ದೀವಿ. ಅಯ್ಯೋ, ಒಳಗಡೆಗೆ ನೋಡ್ಕೊಳ್ಳಿ. ಕಿತ್ಕೊಂಡು ಹೊಡೋಗ್ಬೇಕಾಯ್ತು.
ಬಿಡು, ಒಂದು ವಾರದ ದುಡ್ಡು ತಾನೆ.
ಏ.
ಒಂದು ವಾರದಲ್ಲ ಸಮಯ, 20 ಗಾಡಿ ನೀರು.
ಅಯೋಧ್ಯೆ ಒಳಗಡೆ ಹೋಗ್ತಾ ಇದೀವಿ, ರಶ್ ಆಗೈತೆ.
ನ್ಯೂಸ್ ರಿಪೋರ್ಟರ್ ಆಗ್ಬೇಕಾಯ್ತು.
6ನೇ ತಾರೀಕು 2ನೇ ತಿಂಗಳು 25ನೇ ಇಸ್ವಿ. ಕುಂಭಮೇಳದಲ್ಲಿದ್ದೀನಿ ನೋಡಿ. ಇಲ್ಲಿನ ಸಾಯಂಕಾಲದ ವಾತಾವರಣ. ಇದು ಮಿಲ್ಟ್ರಿ ಕ್ಯಾಂಪು. 6/2/25. ಬೋಟ್ ಹತ್ತಿ ಹೋಗ್ತಾ ಇದ್ದೀವಿ.
ಹಂಗೆ ಆಟೋ ಸ್ಟ್ಯಾಂಡ್ ಹೆಂಗೆ ಒಬ್ಬೊಬ್ಬರು ಒಬ್ಬರು ಹಂಗೆ ಹೋಗ್ಬೇಕು. ಅಣ್ಣ, ಅಲ್ಲೇ ಬರ ಅಂದ ಅಲ್ಲಿ. ಹಾಂ, ಕೇಳ್ದ ದೊಡ್ಡದು.
ಏನಿದು ಬೋಟು? ಇದೇನಿದು ಜಾಗ?
ಯಾವುದು?
ಈ ಜಾಗ ಯಾವುದು?
ಇದಾ? ಯಮುನಾ, ಯಮುನಾ.
ಅದಲ್ಲ, ಬೋಟು ಏನೋ ಬೋಟು
ಗೊತ್ತಿಲ್ಲ.
Boat club. Boat club. ಇವಾಗ ಹೋಗ್ತಾ ಇದೀವಿ ಕುಂಭ ಸ್ನಾನಕ್ಕೆ. 7/2/24 ಡೇಟ್.
ಅದೇ ನಡುತ್ತೆ ಪಾಪ ಮಿಲ್ಟ್ರಿ ಅವರು ಇದ್ರಾಗ ಹೆಂಗಿರ್ತಾರೆ ಅಲ್ಲಿ. ಆ CSN ಅಲ್ಲಿ ಮಿಲ್ಟ್ರಿ ಅವ್ರು ಹೆಂಗೆ ಇರ್ತಾರೆ.
ಕುಂಭಮೇಳ 7/2/25. ಕುಂಭಮೇಳದಲ್ಲಿ ಇದ್ದೀವಿ ನೋಡಿ ಜನ.
ಸರ್, ಮಕ ನೋಡಿ ಸರ್. ಲಕ್ಷಾಂತರ ಜನ. ಕುಂಭಮೇಳ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ ಅಷ್ಟೇ. ಗಂಗಾ ನದಿ. ಸಂಗಮ.
ಇಲ್ಲೇ ಹೊಸಿ ಕಮ್ಮಿ ಹಂಗೆ.
ಇದು ಬೋಟ್ ನಾವು ಅಲ್ಲಿ ಹೋಗಿ ಬಂದಿರೋದು ಸ್ನಾನ ಮಾಡ್ಕೊಂಡು.
ಬೋಟ್ ಬೋಟ್ ಕ್ಲಬ್ ಅಲ್ವಾ? Boat club, boat house, boat club.
ಕಬ್ಬಣ
ನೋಡಿ,
ಕಬ್ಬಣ ನೋಡಿ ಸರ್.
ಕೆಳಗಡೆ ಕಾರ್ ಹೋಗ್ತದೆ, ಮೇಲ್ಗಡೆ ರೈಲ್ಗಳು ಹೋಗ್ತವೆ. ಆ ಥರ ಮಾಡವ್ರೆ ಪಕ್ಕದಾಗೆ.
ಎಷ್ಟು ಜನ ನಿಂತವ್ರ ಅಲ್ಲಿ ಇದೇನ ಕಮ್ಮಿ ಮಾತೇ ಇಲ್ಲ ಬಿಡು. ನೋಡಲ್ಲಿ ಅಲ್ಲೇ ಸ್ಥಾನ, ಅದೇ ಕೋಟೆ. ಯಾವುದು ಅಕ್ಬರ್, ಯಾವುದು ಅಕ್ಬರ್ ಕೋಟೆ ಹಿಂಭಾಗ ಅದು. ನಾವು ಅದ್ರ ಹಿಂಭಾಗಕ್ಕೆ ಹೋಗಿ ಕಷ್ಟಪಟ್ಟು ಹೋಗಿರ್ತೀವಿ.
ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕಂದ್ರೆ ಹೋಗ್ಲೇಬೇಕು.
ಇವ್ರುವೆ ಈ ತಡದಲ್ಲಿ ಹೋಗ್ಬಿಟ್ಟಾವ್ ನೋಡು ನದಿನ. ಆ ಗಂಗಾ ನದಿ ತೀರ ಗೊತ್ತಾ ಹೋಗಲ್ಲ ಇವ್ರುವೆ. ಆ ಹಿಡ್ದು ಹಾಕ್ಕೋಬೇಕಷ್ಟೇ.
ಕಬ್ಬಣ ಸರಿಯಾಗಿ ಹಾಕವ್ರೆ.
ಮೇಲ್ಗಡೆ ರೈಲ್ ಹೋಗ್ತಾ ಐತೆ. ಇದೇ ತ್ರಿವೇಣಿ ಸಂಗಮ, ತ್ರಿವೇಣಿ ಸಂಗಮ.
ನೋಡಿ ಇಲ್ದಾರ ನೋಡಿ ಆನಂದಿಸಿ ಅಷ್ಟೇ.
ನೋಡಿ
ಹೊಟ್ಟೆ ಉರ್ಕೊಂಡ್ರೆ ಹೊಟ್ಟೆ ಉರ್ಕೊಳ್ಳಿ.
ಈ ತಗೊಂಡ್ರೆ ಯಾರನ್ನ
ನಾನು ಹಾಕ್ತಾಯಿದ್ದೀನಿ, ಇಷ್ಟ ಆದರೆ ನೋಡ್ಬೋದು, ಇಲ್ಲ ಸ್ವಿಚ್ ಆಫ್ ಮಾಡ್ಬೋದು.
ಇದು ಯಮುನಾ ನದಿ ಇದು. ಇವರು ಇದೇ ಗಂಡಕ್ಕೆ ಬಿಡ್ತಾ ಇರೋದು. ಅಲ್ಲಿ ರೀ ಮಾಡೋದು ಜಾನ ಸ್ನಾನ ಅದೇನೇ ರೀ, ಆ ಮೂಲೆನೇ ರೀ.
ಏ ಆ ಮೂಲೆ
ಅಲ್ಲಿ ದೊಡ್ಡ ಪೆಂಡಾಲ್ ರೀ ಅಲ್ಲಿ.
ಎಲ್ಲ ಸೇರಿ ಈ ಕಡೆ ಬರ್ಬೋದು. ಇದು ಇತ್ತರಿತೈತೆ, ಎಲ್ಲ ಮಿಕ್ಸ್ ಆಗಿ ಬರ್ತೈತೆ
ಇಲ್ಲಿ ಬಿಡ್ತಾರೆ ಅವ್ರೆ.
ನೀನೇನು ಹಂಗೆ ಉಂಡುಂಡೆ ರೆಡಿ ಆಗ್ತಾ ಇದೆ.
ನೋಡಿ. ಗ್ಯಾಸು ಕೈ ಕೊಡ್ತು, ಒಲೆಯಲ್ಲಿ ಮಾಡ್ಕೊಂಡು ತಿಂತಾ ಇದ್ದೀವಿ.
ಇದಕ್ಕೆ ಚಾರ್ಜಿಂಗ್ ಬಂದಿದ್ದು.
ಟೊಮೊಟೊ ಇನ್ನೊಂದೆರಡು ಕುಯ್ದು
ಟೊಮೊಟೊ ಬೇಡ.
ಹಾಕ್ಬಿಡು.
ಈಗ ಅಂಡೆ ಹಾಕ್ಬಿಟ್ಟಿದ್ಯಲ್ಲಪ್ಪ ಟೊಮೊಟೊ ಮೇಲೆ.
ಪ್ರಯಾಗ್ರಾಜ್ ಹೋಗಿ ವಾಪಸ್ ಬರ್ತಿದ್ದಾಗ ಗ್ಯಾಸು ಕೈ ಕೊಡ್ತು.
ಎಲ್ಲ
ಟೊಮೊಟೊ ಅಯ್ಯಪ್ಪರ ಫೋನ್ ತಗೊಬೇಡಿ ಒಂಚೂರು. ಅದು ಹಂಗೆ ಕಿತ್ಕೊ ನಂಗೆ.
8/2/9 8:25ರಲ್ಲಿ ಬೆಳಗ್ಗೆ 10 ಗಂಟೆ
ಇದು ಅಲ್ಲಿ ಬೇಸ್ಕೊಂಬೋಣ ಅನ್ನ ಕೊಡಲ್ಲ ಅವರು.
ಒಂದು 20 ರೂಪಾಯಿ ಕೊಡ್ತೀವಿ ಸರ್. ಒಂದು 3 ವಿಸಲ್ ಕೂಗಿ ಕೊಟ್ಬಿಡಿ ಸರ್. ಅದು
ಹಾಂ
ಇವನೇ ಅವನು ಕೇಳಿ ಪರ್ರದ ಇಲ್ಲೇ ಬಂದು ನಾನು ಕೇಳ.
ಅಡುಗೆ ಮಾಡ್ತಾಯಿದ್ದೀವಿ. 2 ಗಂಟೆ
ಅವರೇ ಅವರೇ ಅವರೇ.
ಭಯ್ಯ ಅವ್ರು ರಿಪೇರಿ ಎಲ್ಲಿ ಮಾಡ್ತಾರೆ ಕೇಳು.
ನೋಡಿ, ಇದೇ ಕಾರು. ಇವರೇ ಕಾರ್ ಡ್ರೈವರು, ಎಕ್ಸ್ಪೀರಿಯೆನ್ಸು.
ಹಾಂ ಹಾಂ ಹಾಂ
ಇವರೊಬ್ಬರೇ 4000 ಕಿಲೋಮೀಟ್ರ್ ಓಡಿಸವ್ರೆ. ಹ್ಞೂ
ಹ್ಞೂ
ಹ್ಞೂ ನೋಡಿ, ಕುಂಭಮೇಳ ಹೋದರೆ ಈ ಥರ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಊಟ ಸೆಟ್ ಆಗಲ್ಲ. ನಾವಿರೋದು ಮಹಾರಾಷ್ಟ್ರ ಬಾರ್ಡ್ರು. ಇನ್ನೂ 1200 ಕಿಲೋಮೀಟ್ರ್ ಐತೆ ಬೆಂಗಳೂರು ಬರೋಕ್ಕೆ. 8/2/25 ಡೇಟು.
ನೋಡಿ, ಇದೇ ಕಾರಲ್ಲಿ ಹೋಗಿದ್ದು ನಾವು.
Rupees 100 received on PhonePe.
ಇವರೇ ಕಾರ್ ಡ್ರೈವಿಂಗ್ ಮಾಡಿದ್ದು. 4000 ಕಿಲೋಮೀಟ್ರಿಗಿಂತ ಹೆಚ್ಚು ಇವರೇ ಡ್ರೈವಿಂಗ್ ಮಾಡಿದ್ದು. ನೋಡಿ, ಇವರೇ ಇನ್ಚಾರ್ಜು ಮ್ಯಾನೇಜರು ಇದಕ್ಕೆ ಕುಂಭಮೇಳಕ್ಕೆ. ಇವರೇ ಭಟ್ರು. ಇವರು ಏನು ಹೇಳಿ, ಇವ್ರದ್ದೇನು ಹೇಳಿ,
ಅವ್ರು ಹೇಳು.
ಇವರು ಇದನ್ನೆಲ್ಲ ಮೇಂಟೆನೆನ್ಸು ಎಲ್ಲರಿಗೂ ಎಡ್ಡು.
ಸರ್ ಸರಿ ಹೋಯ್ತು, ಅನ್ನಕ್ಕೆ ಸ್ವಲ್ಪ ಕಮ್ಮಿ ಆಗ್ಬೋದು ಅಷ್ಟೇ.
ಇದು ಸಾಂಬಾರು
ಹಂಗ್ಲನ್ನಪ್ಪ.
ಬಿಡಯ್ಯ, ಅದು ಅನ್ನ ತೆಗ್ದಿರೋದು ಇಟ್ಕೊಳ್ಳಯ್ಯ. ಏಯ್, ಹೇಳ್ದಾರ ಮಾತಾ ಕೇಳು.
ನೋಡಿ ಇವರೇ.
ಕುಕ್ಕರ್ ಎಲ್ಲ ರೆಡಿ ಮಾಡ್ತಾರೆ ಅಂತಲ್ಲ ಅದು
8/2/25ರಲ್ಲಿ ಕುಂಭಮೇಳಕ್ಕೆ ಹೋಗಿದ್ದು. ಅದರಲ್ಲಿ ಎಕ್ಸ್ಪೀರಿಯನ್ಸು. ನೀವು ಹೋಗಂಗಿದ್ರೆ ಇದೇ ಥರ ಹೋಗಿ, ಊಟ ಸೆಟ್ ಆಗಲ್ಲ, ಈ ಥರ ಮಾಡ್ಕೊಂಡು ಹೋಗ್ಬೇಕು.
ಅಣ್ಣ ಸಾಕು ನೀರು.
8 ಗಂಟೆಗೆ ಅಡುಗೆ ಮಾಡ್ತಾಯಿದ್ದೀವಿ. 8ನೇ ತಾರೀಕು 7ನೇ ತಿಂಗಳು 2025 ಕುಂಭಮೇಳದಿಂದ ವಾಪಸ್ಸಿಂದ ಬರ್ತಿದೆ ಆಂಧ್ರದಲ್ಲಿ ನೈಟು. ನೋಡಿ ಅಡುಗೆ ಭಟ್ರು ಇವರು ಸುಸ್ತಾಗವ್ರೆ, ಇವರು ಸೂಪರ್ವೈಸರು, ಇವರು ಒಂದು ಸ್ವಲ್ಪ ಚೆನ್ನಾಗವ್ರೆ. ಈ ಮ್ಯಾನೇಜರು ದಬಾಕೊಂಡವ್ರೆ, ಡ್ರೈವರು ಇನ್ನೂ ಸ್ಟ್ರೆಂತ್ ಆಗವ್ರೆ.
ವಿಡಿಯೋ ವಿಡಿಯೋ ತೆಗಿದಾರವರು ಫುಲ್ ಫ್ಲಾಪ್ ಹಾಕ್ಬಿಟ್ಟವ್ರೆ.
ವಿಡಿಯೋ ತೆಗಿಯೋರು ಮಾಡ್ಕೊಂಡವ್ರೆ.
ವಿಡಿಯೋ ತೆಗಿತಾರು ಪಂಚರ್ ಆಗವ್ರೆ, ರೆಡಿ ಮಾಡ್ಕೊಂತೀವಿ. ಹಾಂ ನೋಡಿ, ಕುಂಭಮೇಳಕ್ಕೆ ಬಂದರೆ ಬನ್ನಿ, ಇದ್ರೆ ಬರೋಕೆ ಹೋಗ್ಬೇಡಿ, ಎಲ್ಲದಕ್ಕೂ ರೆಡಿ ಇರಬೇಕು ಅಷ್ಟೇ.
ನೀರ್ ತೊಳಿಬೇಡ. ಹಲೋ, ಎಲ್ಲ ಹೋಯ್ತಾ?
ಆಂಧ್ರದಲ್ಲಿ 10 ಗಂಟೆಗೆ ತಿರ್ಗಾ
ಎಲ್ಲ ಹೋಯ್ತು.
ಹೋಗಿ ಬನ್ನಿ.
ಮಾಡ್ತಾಯಿದ್ದೀವಿ.
ಎಲ್ಲಿಗೆ ಎಲ್ಲ ಆಯ್ತು
9/2/25ರಲ್ಲಿ ಬೆಳಗ್ಗೆ.
ಅಣ್ಣ ಫುಲ್ಲು ಫುಲ್ ಹಾಕು, ಇದ್ರಲ್ಲಿ ಹಾಕ್ಬೇಡ ಇರು, ಅದನ್ನೇ ಫಸ್ಟ್ ಕಡುಗು ಫುಲ್ ಗಲೀಜು ಒಂದು ಕಡುಗು.
ಏ ಹಾಕು ಮಡ್ಕೊಂಡು ಏನಲ್ಲಿ ಬದನೆಕಾಯಿ ಹಾಕು, ತೊಳಿಬೇಕಾಯ್ತಲ್ಲ.
ಅದು ತೊಳಿಬೇಕು, ನಾನು ಅದನ್ನ ತೊಳಿ ತೊಳಿ ನಿನ್ನೀರಲ್ಲಿ ಹಾಕಿ ತೊಳಿ.
ಅದನ್ನು ತೊಳೆದೆ, ಇದು ಒಂದು ಮಾತ್ರ.
ಓ ಇವಳು ಬೇರೆ ನೀರಿಲ್ಲ,
ಹಾಂ, ಇದು ಮಾಡ್ಕೊಂಡು
ಹ್ಞೂ ಕಾರ್ ಪೈನ ಉಂಟು దీంట్లో ఏమేసి ఉండు
ನೀರು ಹಾಕ್ಬೇಡ.
ಮನೆಗೆ ಹೋಗ್ತೀವಿ.
ಲಾಸ್ಟ್ ಹಾಕಿ
ಟೊಮಾಟೊ ಹಾಕಿದ ಮೇಲೆ ಹಾಕು.
ಇದು ಲಾಸ್ಟ್ನೇ ಊಟ.
ಸಾಸಿವೆ ಜೀರಿಗೆ ಎಲ್ಲ ಹಾಕಿದ್ಮೇಲೆ ಹಾಕು. ಇವ್ರು ಮತ್ತೆ 16 ಇಡ್ಲಿ ತಿನ್ಬಿಟ್ಟಿವ ಅಯ್ಯ.